RSS ಅನ್ನು ನಿಷೇಧ ಮಾಡಿ ಅಂತ ಹೇಳಿದ್ದಾರೆ ಖರ್ಗೆ ಸಾಹೇಬರು, ಮರಿ ಖರ್ಗೆ ಅವರು ಅಂತೇಳಿ ಅವರ ಹೆಸರಿಗೆ ಮಸಿ ಬಳಿತಕ್ಕಂಥ ಕೆಲಸ ಇವತ್ತು ನಡೆದಿದೆ. ಎಲ್ಲ ವರ್ಗದ ಸಮುದಾಯದ ಜನ RSS ವಿರುದ್ಧ ನವೆಂಬರ್ 2ನೇ ತಾರೀಕು ಚಿತ್ತಾಪುರ ಚಲೋ ಅಂತಕ್ಕಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ. ಕೋರ್ಟ್ ಏನಾದರೂ ಅವರಿಗೆ ಅನುಮತಿ ಕೊಟ್ಟರೆ ನಾವು ಕೂಡ ಆ ಅನುಮತಿಯ ಒಂದು ಸಂವಿಧಾನಬದ್ಧವಾಗಿ ನಾವು ನಡ್ಕೊಳ್ತೀವಿ ಅಂತಕ್ಕಂಥ ಭಾವನೆ ನಮಗಿದೆ. ನಮಗೂ ಕೂಡ ಪರ್ಮಿಷನ್ ಕೊಡಬೇಕು ಅಂತಕ್ಕಂಥ ವಿಚಾರ ಹೇಳ್ತಾ ಇದ್ದೀವಿ.
RSSನವರು ಅವ್ರನ್ನ ಹಿನ್ನಡೆ ಮಾಡಬೇಕು, ಅವ್ರನ್ನ ತ್ಯಜಿಸಬೇಕನ್ನುವಂಥ ವಿಚಾರ ಇಟ್ಕೊಂಡು ಅವರಿಗೆ ಫೋನ್ ಮಾಡೋ ಮುಖಾಂತರ ಪದೇ ಪದೇ ಒಂದು ಹೀಯಾಳಿಸುವುದಾಗಲಿ, ವೈಯಕ್ತಿಕ ನಿಂದನೆ ಮಾಡೋದಾಗಲಿ, ಜೊತೆಗೆ ಅವರ ಕುಟುಂಬಕ್ಕೆ ಒಂದು ಜೀವ ಬೆದರಿಕೆಯನ್ನು ಹಾಕುವ ಮುಖಾಂತರ ಒಂದು ಫೋನನ್ನು ಮಾಡಿದ್ದಾರೆ.
ಆದರೆ ನೀವು RSSನವರು ಅವ್ರಿಗೆ ಈ ರೀತಿಯಾದಂಥ ಒಂದು ಸಂಸ್ಕೃತಿಯನ್ನು ಕಲಿಸಿ ಒಬ್ಬ ವ್ಯಕ್ತಿನ ತೇಜೋವಧೆ ಮಾಡ್ತಕ್ಕಂಥದ್ದನ್ನು ನೀವು ಕಲಿಸಿದ್ರಲ್ಲ, ಇದು ಯಾವ ಸಂಸ್ಕೃತಿ ಸ್ವಾಮಿ? ನಾವೇನಾದರೂ ಬೀದಿಗಿಳಿದ್ರೆ ನಿಮ್ಮ ಚಡ್ಡಿನೂ ಇರಲ್ಲ, ನಿಮ್ಮ ಬನಿನೂ ಇರಲ್ಲ.
ಅನೇಕ ಆರ್ಥಿಕ ಚಟುವಟಿಕೆಗಳು, ಅನೇಕ ಬಿಲ್ಡಿಂಗ್ಗಳನ್ನು ಹೊಂದಿದಂಥ RSS ಯಾವುದೇ ಸಂವಿಧಾನದ ಕಾನೂನಿನಡಿ ಕೆಲಸನೇ ಮಾಡಿಲ್ಲ. ಸಂವಿಧಾನದತ್ತವಾಗಿ ರಿಜಿಸ್ಟ್ರೇಷನ್ ಇಲ್ಲ, ಸಂವಿಧಾನದತ್ತವಾಗಿ ಇನ್ಕಮ್ ಟ್ಯಾಕ್ಸ್ ರಿಜಿಸ್ಟ್ರೇಷನ್ ಇಲ್ಲ, ಸಂವಿಧಾನದತ್ತವಾಗಿ ಕಟ್ಟಡ ಪರ್ಚೇಸ್ ಮಾಡಿಲ್ಲ. ಕ್ಯಾಬಿನೆಟ್ ಸಚಿವರು ಅಂಥವರಿಗೆ ಇವತ್ತಿನ ಪರಿಸ್ಥಿತಿ, ಸ್ವಾತಂತ್ರ್ಯ ಸಿಕ್ಕಿ 75 ವರ್ಷ ಆದರೆ ಈ ಪರಿಸ್ಥಿತಿ ಅಂದರೆ ನಮ್ಮ ನಿಮ್ಮ ಅಂಥವರ ಪರಿಸ್ಥಿತಿ ಏನು ಅನ್ನೋದನ್ನು ಇವತ್ತು ನಾವು ತಿಳ್ಕೊಳ್ಬೇಕು.
ಒಂದು ವೇಳೆ ಅವರಿಗೊಂದು ನಿಯಮ ಮತ್ತು ನಮಗೊಂದು ನಿಯಮ ಆದರೆ ನಾವು ಯಾವುದು ಸಹಿಸಿಕೊಳ್ಳೋದಿಲ್ಲ.
ದಯವಿಟ್ಟು RSS ಸಂಘಟನೆಯವರಿಗೆ ನಾಚಿಕೆ ಬರಬೇಕು. ನೀವು ಎಲ್ಲಿ ಒಂದು ಏನಿವತ್ತು ಹಿಂದೂ ಪರ ಮಹಿಳೆಗೆ ಅತ್ಯಾಚಾರ ಆದರೂ ಕೂಡ ನೀವು ಎಲ್ಲರೂ ದನಿ ಎತ್ತಿದ್ದೀರಾ. ಏನು ಹಿಂದೂ ಯುವಕರಂದರೆ ಬೇರೆ SC ST ಸಮುದಾಯದ ಯುವಕರಿಗೆ ಅನ್ಯಾಯ ಆದರೂ ಕೂಡ ನೀವು ಎಲ್ಲಾದರೂ ದನಿ ಎತ್ತಿದ್ದೀರಾ.